ಈ February ತಿಂಗಳಲ್ಲಿ ನನಗೆ ಮುಂದಿನ ಭವಿಷ್ಯವನ್ನು Karkataka ರಾಶಿಗೆ ಹೇಳೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಯಾಕೆ ಅಂತ ಅಂದರೆ ನಿಮಗೆ ಮೇ ತಿಂಗಳವರೆಗೂ ಮಾತ್ರ ನಿಮಗೆ ಈ ಥರದ ಅವಕಾಶಗಳು ಸಿಗುತ್ತೆ ಹೊರತು ಮೇ ತಿಂಗಳಾದಮೇಲೆ ನಿಮಗೆ ಈ ರೀತಿಯಾದಂಥ ಅವಕಾಶಗಳು ಖಂಡಿತವಾಗಿ ಉತ್ತಮವಾದಂಥ ದಿನಗಳನ್ನು ನಿಮ್ಮ ಭವಿಷ್ಯಕ್ಕೋಸ್ಕರವಾಗಿ, ನಿಮ್ಮ ಕಾರ್ಯ ಪ್ರವೃತ್ತಿಗೋಸ್ಕರವಾಗಿ ಬಳಸ್ಕೊಂಡಾಗ February ತಿಂಗಳು ನಿಮಗೆ ಒಂದು ವರ್ಷದ ಅನ್ನವನ್ನು ಹಾಕುತ್ತೆ ಈ ಮಾಡುವಂತಹ ಕೆಲಸ ಕಾರ್ಯಗಳು.
ಈ ಸಿಗೋದಿಲ್ಲ.
ಈ ಮಾಸವನ್ನು ಬಿಟ್ಟುಬಿಟ್ರೆ ನೀವು ಮುಂದಿನ ದಿನಗಳಲ್ಲಿ ನೀವು ಹುಡುಕ್ಬೇಕಾಗ್ತದೆ, ಅಂಥ ದಿನಗಳು ಸಿಗ್ತಿಲ್ವಲ್ಲ ಅಂತ ಪಶ್ಚಾತ್ತಾಪಕ್ಕೆ ಗುರಿಯಾಗ್ಬಿಡ್ತೀರಿ. ಆದ್ದರಿಂದ ಈ February ತಿಂಗಳನ್ನು ಗುರುಭ್ಯೋ ನಮಃ, ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ.
ಶ್ರೀ
Gnana Sampada ವಾಹಿನಿಯ ವೀಕ್ಷಕರಿಗೆ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಮಾಸ ಭವಿಷ್ಯದಲ್ಲಿ Karkataka ರಾಶಿಯ ಮಾಸ ಭವಿಷ್ಯ. Karkataka ರಾಶಿಯ ಅಧಿಪತಿಯಾದಂಥವನು ಚಂದ್ರಗ್ರಹ, ಈಗ ಶುಭ ಸ್ಥಾನದಲ್ಲಿರುವಂಥವನು ಗುರುಗ್ರಹ, ದೋಷದಲ್ಲಿರುವಂಥವನು ಕುಜಗ್ರಹ. ಇದೆಲ್ಲವೂ ಸಹ ಒಂದಲ್ಲ ಒಂದು ಅವಘಡಗಳನ್ನು ಸೃಷ್ಟಿಯನ್ನು ಮಾಡ್ತಿರುವಂತಹ ಸಂದರ್ಭಗಳಲ್ಲಿ Karkataka ರಾಶಿಯವರಿಗೆ ಹೊಸ ಹೊಸ ಕೆಲಸಗಳು ಚೆನ್ನಾಗಿರುತ್ತೆ, ಮಾಡುವಂಥ ಕೆಲಸದಲ್ಲಿ ಹೊಗಳಿಕೆ ಇರುತ್ತೆ, ಮೇಲಧಿಕಾರಿಗಳಿಂದ ಉತ್ತಮವಾದಂಥ ಪ್ರಶಂಸೆ ಸಿಗುತ್ತೆ, ಕೆಲಸ ಮಾಡುವಂಥ ಜಾಗದಲ್ಲಿ ಉತ್ತಮವಾದಂಥ ನೆಮ್ಮದಿಯ ವಾತಾವರಣವೂ ಇರುತ್ತೆ, ಹೊಸ ಹೊಸ ಕೆಲಸಗಳಿಗೆ ತುಂಬ ಆಲೋಚನೆಗಳು ಬರುತ್ತೆ, ಆ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದಂಥ ಪ್ರಗತಿಯನ್ನೂ ಕಾಣುವಂತಹ ವಾತಾವರಣಗಳು ಬರುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳ ಸೂಚನೆಗಳನ್ನು ಕೊಡ್ತಾ ಇದೆ, ಮದುವೆ ಮುಂಜಿ ನಾಮಕರಣಗಳ ಸೂಚನೆಯನ್ನು ಕೊಡುತ್ತೆ. ನಾನು ಹೇಳುವಂಥದ್ದು ಈ February ತಿಂಗಳಲ್ಲಿ ನನಗೆ ಮುಂದಿನ ಭವಿಷ್ಯವನ್ನು Karkataka ರಾಶಿಗೆ ಹೇಳೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ, ಅದಕ್ಕೆ ಖುಷಿಯನ್ನು ಪಡ್ತೇನೆ. ಯಾಕೆ ಅಂತ ಅಂದರೆ ನಿಮಗೆ ಮೇ ತಿಂಗಳವರೆಗೂ ಮಾತ್ರ ನಿಮಗೆ ಈ ಥರದ ಅವಕಾಶಗಳು ಸಿಗುತ್ತೆ ಹೊರತು ಮೇ ತಿಂಗಳಾದಮೇಲೆ ನಿಮಗೆ ಈ ರೀತಿಯಾದಂಥ ಅವಕಾಶಗಳು ಖಂಡಿತವಾಗಿ ಸಿಗೋದಿಲ್ಲ. ಗುರುಬಲ ನಿಮಗೆ ಇರೋದಿಲ್ಲ, ಸಮಸ್ಯೆಗಳು ಸಂಕಷ್ಟಗಳಿಗೆ ಗುರಿಯಾಗುವಂಥ ವಾತಾವರಣಗಳಿರುತ್ತೆ. ಆದ್ದರಿಂದ ಈಗಿನ ಈಗಿನ ದಿನಗಳಲ್ಲಿಯೇ ಇನ್ನೂ ಎರಡು ಮೂರು ತಿಂಗಳುಗಳ ಕಾಲ February, ಮಾರ್ಚ್, ಏಪ್ರಿಲ್ವರೆಗೂ ನಿಮಗೆ ಸಮಯ ಇದೆ. ಏನಾದರೂ ಶುಭ ಕಾರ್ಯಗಳಿಗೆ ನಿಮ್ಮ ಮುನ್ನುಡಿಯನ್ನು ಶುಭ ಕಾರ್ಯಗಳಿಗೆ ಮುಂದೋಗಿ ನಿಮಗೆ ಶುಭ ಕಾರ್ಯಗಳ ಆಗ್ಬಿಡುತ್ತೆ, ಅನುಕೂಲಗಳಾಗುತ್ತೆ. ಗುರುವಿನ ಬಲ ಇದ್ದಾಗ ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಿ ಕೆಲಸ ಕಾರ್ಯಗಳು ಬೇಗ ನಿಮಗೆ ಕೈ ಹಿಡಿಯುತ್ತೆ. ಮುಂದಿನ ಕೆಟ್ಟ ದಿನಗಳು ಬಂದರೂ ನೀವು ಕೆಲಸ ಆರಂಭ ಮಾಡಿರುವಂಥ ಕೆಲಸದಲ್ಲಿ ಪ್ರಗತಿಯನ್ನು ಮಾಡ್ಕೊಂಡು ಹೋಗ್ತಾ ಇರುತ್ತೆ, ಆದರೆ ಇಷ್ಟು ಲಾಭದಲ್ಲಿ ಇರೋದಿಲ್ಲ. ಆದ್ದರಿಂದ ಮುಂದೆ ಕೆಟ್ಟ ದಿನಗಳು ಬಂದಾಗ ನೀವು ಏನು ಮಾಡಲಿಕ್ಕೂ ಸಾಧ್ಯವೇ ಆಗೋದಿಲ್ಲ. ಈಗಿರುವಂತಹ February ತಿಂಗಳಲ್ಲಿ Karkataka ರಾಶಿಯವರಿಗೆ ಉತ್ತಮ ಉತ್ತಮವಾದಂಥ ದಿನಗಳು ಇರೋದರಿಂದ ಈ ಉತ್ತಮವಾದಂಥ ದಿನಗಳನ್ನು ನಿಮ್ಮ ಭವಿಷ್ಯಕ್ಕೋಸ್ಕರವಾಗಿ, ನಿಮ್ಮ ಕಾರ್ಯ ಪ್ರವೃತ್ತಿಗೋಸ್ಕರವಾಗಿ ಇದನ್ನು ನೀವು ಉತ್ತಮವಾದಂತಹ ಮಾಸವಾಗಿ ಪ್ರತಿದಿನವೂ ಸಹ ಉತ್ತಮ ಉತ್ತಮವಾದಂಥ ದಿನಗಳನ್ನಾಗಿ ನೀವು ಬಳಸ್ಕೊಂಡಾಗ February ತಿಂಗಳು ನಿಮಗೆ ಒಂದು ವರ್ಷದ ಅನ್ನವನ್ನು ಹಾಕುತ್ತೆ ಈ ಮಾಡುವಂತಹ ಕೆಲಸ ಕಾರ್ಯಗಳು.
ಜೊತೆಯಲ್ಲಿ ಅತ್ಯಂತ ತುಂಬ ನೀವು ಒತ್ತಡಕ್ಕೆ ಒಳಗಾಗ್ತೀರಿ. ಕೆಲಸ ಕಾರ್ಯಗಳ ಒತ್ತಡಕ್ಕೆ ನೀವು ಒಳಗಾಗಿ ಆ ಆರೋಗ್ಯದ ಕಡೆ ಅಲಕ್ಷ್ಯವನ್ನು ತೋರಿಸಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಮಾಡಿಕೊಳ್ಳುವಂಥ ಸಾಧ್ಯತೆಗಳು Karkataka ರಾಶಿಯಲ್ಲಿ ಇರುತ್ತೆ. ಈ ಸಣ್ಣ ಪುಟ್ಟ ಆರೋಗ್ಯದ ವ್ಯತ್ಯಾಸಗಳು, ಅಸಿಡಿಟಿ, ಹಾ ಮತ್ತು ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಸಣ್ಣ ಸಣ್ಣ ಆರೋಗ್ಯದ ಸಣ್ಣ ಸಣ್ಣ ವ್ಯತ್ಯಾಸಗಳು, ಅದೇನಕ್ಕೆ ಕೆಲಸದಿಂದ ಅತಿಯಾದಂಥ ಒತ್ತಡದಲ್ಲಿ ಬರುವಂತಹ ಕೆಲ ಕ ಸಮಸ್ಯೆಗಳಷ್ಟೇ. ಕೆಲಸ ಕಾರ್ಯಗಳ ಒತ್ತಡ ಹೆಚ್ಚಿನದಾಗಿರುತ್ತೆ, ಅದು ಉತ್ತಮವಾಗಿ ಬಳಸ್ಕೊಳ್ಳಿ. ನಿಮ್ಮ ಭವಿಷ್ಯಕ್ಕೆ ಇದೇ ನಾಂದಿಯನ್ನಾಡುತ್ತೆ, ಇದೇ ಮುನ್ನುಡಿಯನ್ನು ಬರೆಯುತ್ತೆ. ಈ ಮಾಸವನ್ನು ಬಿಟ್ಟುಬಿಟ್ರೆ ನೀವು ಮುಂದಿನ ದಿನಗಳಲ್ಲಿ ನೀವು ಹುಡುಕ್ಬೇಕಾಗ್ತದೆ, ಅಂಥ ದಿನಗಳು ಸಿಗ್ತಿಲ್ವಲ್ಲ ಅಂತ ಪಶ್ಚಾತ್ತಾಪಕ್ಕೆ ಗುರಿಯಾಗ್ಬಿಡ್ತೀರಿ. ಆದ್ದರಿಂದ ಈ February ತಿಂಗಳನ್ನು ನೀವು ಅದರಲ್ಲೂ ಸಹ Karkataka ರಾಶಿಯವರು ನಿಮ್ಮ ಉತ್ತಮವಾದಂತಹ ಮಾಸವನ್ನಾಗಿ ಮಾಡಿಕೊಳ್ಳೋದಕ್ಕೆ ನಿಮಗೆ ಉತ್ತಮವಾದಂಥ ಅವಕಾಶಗಳು ಭಗವಂತ ಕರುಣಿಸುತ್ತಲೇ ಇರ್ತಾನೆ ಈ February ತಿಂಗಳು ಸಂಪೂರ್ಣವಾಗಿ. ಮತ್ತೊಮ್ಮೆ ಭೇಟಿ ಮಾಡ್ತೇನೆ. ನಮಸ್ಕಾರ.